ನಿಮ್ಗೆ ಸಂಭ್ರಮ ಹೆಂಗಿದೆ ಅಂತಂದ್ರೆ, ನೀವು ಆಲ್ಮೋಸ್ಟ್ ಫ್ಯಾನ್ ಶೋ ನೋಡಿರ್ಬೋದು. ಬೆಳಗ್ಗೆ ಬೆಳಗ್ಗೆ ಹಬ್ಬಬ್ಬ ಅಂದ್ರೆ ಎಲ್ಲ ಫ್ಯಾನ್ಸ್ ಗಳು ಬರ್ತಾರೆ ಎಲ್ಲ. ಆದ್ರೆ ಇವತ್ತು ಲೇಡೀಸ್ ಗಳು ತುಂಬವ್ರು ಅಂದ್ರೆ ಫ್ಯಾನ್ ಶೋಗೆ ನೀವು ಅರ್ಥ ಮಾಡ್ಕೊಳ್ಳಿ ಏನಿರ್ಬೋದು ಅಂತ. ಆಮೇಲೆ ಫಸ್ಟ್ ಹಾಫ್ ತುಂಬಾ ಮಂದಿ ಹೇಳ್ತಾರೆ, ಏನ ಬರೀ ಆಕ್ಷನ್ಸ್ ಆಯ್ತು. ಆಕ್ಷನ್ ಏನಕ್ ಬೇಕಾಗಿದೆ, ಯಾಕ್ ಬೇಕು, ಎತ್ತಕ್ ಬೇಕು, ಯಾಕೆ, ಹೆಂಗೆ, ಯಾವ ತರ ಹೊಡಿಬೇಕು ಅನ್ನೋದನ್ನ ಫಸ್ಟ್ ಹಾಫ್ ಅಲ್ಲಿ ತುಂಬಾ ಚೆನ್ನಾಗಿ ತೋರಿಸ್ತಾರೆ. ಅಂದ್ರೆ ಕೆಲವರು ಇರ್ತಾರೆ, ನಾವು ಪೊಲಿಟಿಕ್ಸ್ ಮಕ್ಳು, ಏನ್ ಮಾಡಿದ್ರು ನಡೆಯುತ್ತೆ. ಇಲ್ಲ, ಆ ಒಂದು ಸ್ಟೇಷನ್ ಅಲ್ಲಿ ಒಂದು ಹುಲಿ ಇದ್ರೆ ಆ ಒಂದು ಹುಲಿ ಸಾಕು ಎಷ್ಟು ದೊಡ್ಡ ಪೊಲಿಟಿಕ್ಸ್ ಮಕ್ಳಿಗೂ. ಅದು sudeepನ ತೋರ್ಸ್ಕೊಟ್ಟವ್ರೆ. ಫಸ್ಟ್ ಹಾಫ್ 1.5 ಅವರ್ ನಿಮ್ಗೆ ಹೆಂಗ್ ಮುಗೀತಾ ಇದೆ, ಇಷ್ಟೇ ಬೇಗ ಮುಗೀತಾ ಅಂತ. ಅದು ತಾಕತ್ತು max. ಅದಕ್ಕೆ sudeep ಸರ್ ಮತ್ತೆ ಎಲ್ಲಾ ಇವೆಂಟ್ ಅಲ್ಲಿ ಹೇಳಿರೋದು, max ಅನ್ನೋದು ಮ್ಯಾಕ್ಸಿಮಮ್ ಆಗಿ ನಿಮ್ಗೆ ಸಿಗುತ್ತಂತ. ಆ ಒಂದು ಫಸ್ಟ್ ಹಾಫ್ ಅಲ್ಲಿ ಒಂದು ಕೊಟ್ಟೆ ಹೆಂಗಿದೆ ಅಂತಂದ್ರೆ, ಫಸ್ಟ್ ಹಾಫ್ ನೋಡಿದ್ಮೇಲೆ ಇಷ್ಟು ಬೇಗ ಮುಗೀತಾ ಅಂತ ಒಂದ್ ಚೂರು ಬೇಜಾರಾಗಲ್ಲ. ಆ ಮ್ಯೂಸಿಕ್, ಆ BGM, ಆ ಒಂದು ಕ್ಯಾಮ್ರಾ ಹಿಂಗೆ, ಆ ಕ್ಯಾಮ್ರಾ ಮ್ಯಾನ್ ಅಂತೂ ಸೂಪರು. ಏನ್ ಟೈಮಿಂಗ್ಸ್ ಅನ್ನೋದ್ನ ಆ ಕ್ಯಾಮ್ರಾಮನ್ ಎಷ್ಟು ನೀಟಾಗಿ ತೆಗ್ದಿದ್ದಾರೆ ಅಂತಂದ್ರೆ, ವಾವ್, ಸೀರಿಯಸ್ ಆಗಿ ಹೇಳ್ತೀನಿ, ತುಂಬಾ ಕಷ್ಟಪಟ್ಟು ಅನ್ನೋದಕ್ಕಿಂತ ಕ್ಯಾಮ್ರಾಮನ್ ಈ ತರ ವರ್ಕ್ ಕನ್ನಡಕ್ಕೆ ಬೇಕಿತ್ತು. ಅದನ್ನ ಕ್ಯಾಮ್ರಾಮನ್ ನ ಒಂದು ನೆಕ್ಸ್ಟ್ ಲೆವೆಲ್ ಅಲ್ಲಿ ತಗೊಂಡು ಹೋಗಿದ್ದಾರೆ. ಸೂಪರ್ ಆಗಿದೆ. max ಫಸ್ಟ್ ಹಾಫ್ ಇಷ್ಟೊಂದು ಚೆನ್ನಾಗಿದೆ ಅಂದ್ರೆ ಸೆಕೆಂಡ್ ಹಾಫ್ ನೋಡ್ಬೇಕು. ತುಂಬಾ ಅಂದ್ರೆ ತುಂಬಾ ಕ್ಯೂರಿಯಾಸಿಟಿ ಇದೆ brother. Max is maximum.
Sir, cinema ಬಹಳ ಅದ್ಭುತವಾಗಿ ಬಂದಿದೆ ಸರ್ ಸಿನಿಮಾ. ಈಗ ನಾವು ಯಾವಾಗಲೂ ಬಾಲಿವುಡ್, ಹಾಲಿವುಡ್ ಬಗ್ಗೆ ಮಾತಾಡ್ತೀವಿ. ಆದ್ರೆ ಕನ್ನಡ ಚಿತ್ರರಂಗದಲ್ಲಿ ಇಂಥ ಸಿನಿಮಾಗಳು ಬರಬೇಕು. sudeep ಅಂತ ನಟ, ಅದ್ಭುತವಾದಂತ ನಟ, ಒಂದು ಕ್ರಿಯೇಟಿವಿಟಿ ಸೃಜನಾತ್ಮಕವಾಗಿ ತೆಗೆದಿದ್ದಾರೆ. ಎಂತ ಅದ್ಭುತವಾದ ಸಿನಿಮಾ. ಇಂಥ ಸಿನಿಮಾ ನಾನು ಯಾವತ್ತು ಇಂದು ಇತಿಹಾಸದಲ್ಲಿ ಇದೊಂದು ಇತಿಹಾಸದ ಪುಟಗಳಲ್ಲಿ ಇವತ್ತು sudeep ಒಂದು ಚಿತ್ರ ಒಂದು ಮೂಡುತ್ತೆ ಅಂತ ನನ್ನ ಅಭಿಪ್ರಾಯ. ಒಂದು ಅದ್ಭುತವಾದಂತ ಚಿತ್ರವನ್ನ ಕೊಟ್ಟಿದ್ದಾರೆ sudeep ಅವ್ರಿಗೆ, sudeep ಅವ್ರಿಗೆ, sudeep ಅವ್ರಿಗೆ, sudeep ಅವ್ರಿಗೆ. ಅದ್ಭುತವಾದ ಚಿತ್ರ ಸರ್. ದಯವಿಟ್ಟು ಕನ್ನಡ ಎಲ್ಲ ಪ್ರೇಕ್ಷಕರು ಬಂದು ಈ ಒಂದು ಚಿತ್ರಮಂದಿರದಲ್ಲೇ ಕನ್ನಡ ಚಿತ್ರವನ್ನು ನೋಡ್ಬೇಕು ಅಂತ ನಾನಂತೂ ವಿನಂತಿ ಮಾಡ್ಕೊಳ್ತೀನಿ. ಒಂದು ಅದ್ಭುತವಾದಂತಹ ಚಿತ್ರವನ್ನು ಕೊಟ್ಟದಂತಹ sudeep ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ಧನ್ಯವಾದಗಳು ಸರ್, ಧನ್ಯವಾದಗಳು ಸರ್. ದಯವಿಟ್ಟು ಇದ್ರ ಬಗ್ಗೆ ನೋಡ್ಬೇಕು ಸರ್, ಇದ್ರ ಬಗ್ಗೆ ನೋಡ್ಬೇಕು ಸರ್. ಎಂತ ಅದ್ಭುತವಾದಂತ ಸಿನಿಮಾ ಇದು. ನೋಡ್ತಾ ಎಲ್ಲ ಚಿತ್ರ ಪ್ರೇಕ್ಷಕರು ಈ ಸಿನಿಮಾನ ನೋಡ್ಬೇಕು ಅಂತ ನಾನಂತೂ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಪ್ರತಿಯೊಂದು ಒಂದು ಸ್ಕ್ರೀನ್ ಪ್ಲೇ ಆಗಿರ್ಬೋದು, ಕ್ಯಾಮ್ರಾ ವರ್ಕ್ ಆಗಿರ್ಬೋದು, ಒಂದು ಸ್ಟಂಟ್ಸ್ ಆಗಿರ್ಬೋದು, ಒಂದು ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ಇವತ್ತು ಚಿತ್ರರಂಗ ಬೆಳೀತಾ ಇರೋದು. ಇವಾಗ ಮೊನ್ನೆ ತಾನೇ ಒಂದು UA ಚಿತ್ರ ಬಂತು, ಇದು ಬಂತು. ಹೀಗೆ ಕನ್ನಡ ಚಿತ್ರರಂಗಗಳು ಇನ್ನೂ ಬೆಳಿಬೇಕು ಅನ್ನೋದು ನಮ್ಮೆಲ್ಲರ ಒಂದು ಅಭಿಲಾಷೆ ಆಗಿದೆ. ಒಂದು ಅದ್ಭುತವಾದ ಚಿತ್ರ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ಧನ್ಯವಾದಗಳು ಸರ್, ಧನ್ಯವಾದ.